ಈಗ ನಿಮ್ಮ ಲೀಡರ್ ಯಾರ ಮುಖ್ಯಮಂತ್ರಿ ಆಗಬೇಕು ಅಂತ ನಾನು ಇದ್ದೆ ಮಾಡ್ದಾನೆ ನನ್ನ ಪರಿಸ್ಥಿತಿ ಯಾವ ಥರ ಇದ್ದೀನಿ ಅಂದರೆ ಯಾರ ಕೈಗೂ ಸಿಗದೆ ಯಾವುದಾದ್ರೂ ಒಂದು ಅರಣ್ಯದಲ್ಲಿ ಹೋಗ್ಬಿಟ್ಟು ಗುಪ್ತವಾಗಿ ಇರಬೇಕು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೀನಿ ಈಗ ಅಂದರೆ ಮತ್ತೊಮ್ಮೆ ನೀವು ಸಿ ಎಲ್ಲ ನನಗೆ ಯಾವುದೂ ಬೈಕೆ ಇಲ್ಲ ಬರ್ತಾರೆ ನನ್ನ ಮನಸ್ಸಿನಲ್ಲಿ ಬೈಕೆ ಇರೋದು ಬದುಕಿರೋವರಿಗೆ ನನ್ನ ಮೇಲೆ ವಿಶ್ವಾಸ ಇಟ್ಟು ಬರ್ತಕ್ಕಂಥ ಬಡವ ಅವನಲ್ಲ ಅವನಿಗೆ ಏನಾದರೂ ಒಂದು ಮಾನಸಿಕವಾಗಿ ಶಕ್ತಿ ತುಂಬಕ್ಕೆ ಸಾಧ್ಯವ ಅದು ಮಾಡಬೇಕು ಅನ್ನೋದು ನಾಳೆ ಬೆಳಗ್ಗೆ ಇಲ್ಲಪ್ಪ ಮತ್ತು ನಾನು ಮುಖ್ಯಮಂತ್ರಿ ಆಗಬೇಕು ನಾಳೆ ಎಲ್ಲೆಲ್ಲೋ ಇನ್ನೇನೋ ಆಗಬೇಕು ಯಾವುದು ನನ್ನ ನೋಡಾಗಿದೆ ಎಲ್ಲ ನಾನು ದೇವರೇ ಕೊಟ್ಟವನೇ ಇವತ್ತು ಸಮಾಜ ಹೆಂಗೆ ನಡೀತಿದೆ ಅನ್ನೋದು ನೋಡಿದ್ದೀನಿ ನಾನು ಮೊನ್ನೆ ಕುವೆಂಪು ಕಾರ್ಯಕ್ರಮದಲ್ಲಿ ಡೆಲ್ಲಿ ಹೇಳಿದೆ ಒಂದು ಎಂಟತ್ತು ಜನ ಸ್ವಾಮಿಗಳಿದ್ರು ನನ್ನ ಪರಿಸ್ಥಿತಿ ಯಾವ ಥರ ಇದ್ದೀನಿ ಅಂದರೆ ಯಾರ ಕೈಗೂ ಸಿಗದೆ ಯಾವುದಾದ್ರೂ ಒಂದು ಅರಣ್ಯದಲ್ಲಿ ಹೋಗ್ಬಿಟ್ಟು ಗುಪ್ತವಾಗಿರಬೇಕು ಅನ್ನೋ ಮಟ್ಟಕ್ಕೆ ಬಂದುಬಿಟ್ಟಿದ್ದೀನಿ ಅಂತ ಸ್ವಾಮಿಗಳಿಗೇನು ಸಮಾಜ ನೀವು ಸ ಭಗವದ್ಗೀತೆ ನಾನು ಯಾಕೆ ಹೇಳಿದೆ ಬರ್ತಾರೆ ಇವತ್ತು ಸಮಾಜ ಎಲ್ಲಿಗೆ ಬಂದು ತರ್ತಾ ಇದ್ದೀವಿ ಎಲ್ಲ ಕೊಟ್ಟ ಭಗವಂತ ವರ್ಲ್ಡಿಗೆ ಚಾಲೆಂಜ್ ಮಾಡ್ತೀವಿ ಈ ದೇಶ ಅದು ಮೊಘಲರು ಲೂಟಿ ಮಾಡಿದ್ರು ಈಸ್ಟ್ ಇಂಡಿಯಾ ಕಂಪ್ನಿ ಲೂಟಿ ಮಾಡ್ಕೊಂಡು ಹೋದರು ಆದರೂ ಈ ದೇಶ ಬದುಕಿದೆ ಈಗ ಯಾರು ರೂಟಿ ಮಾಡ್ತವ್ರೆ ಈಗಲೂ ಇದೆ ಸಂಪತ್ತು ಇದೆಲ್ಲ ನೋಡಿದಾಗ ಬೇಕಾ ನಾವು ಮೊದಲು ಈಗ ಎನ್ ಡಿ ಎ ಪಾರ್ಟ್ನರ್ ಇದೀರಿ ಸರ್ ಈಗ ಕೇಂದ್ರದಲ್ಲಿ ಆ ರೆಬೆಲ್ ಅವರೆಲ್ಲ ಕೂಡ ನಿಮ್ಮನ್ನು ಬಂದು ನಿಮ್ಮ ನಿಮ್ಮಲ್ಲಿ ಭೇಟಿ ಮಾಡಿದ್ರು ಇಲ್ಲಿ ಒಂದು ವಿಂಗು ಬಹಳ ರೆಬೆಲ್ ಆಗಿ ಅವರು ಯಾವ್ದೇ ಕಾರಣಕ್ಕೂ ಮುಂದುವರಿಬಾರ್ದು ಅಂತ ಹೇಳಿ ಇದೆ ನೀವು ಎನ್ ಡಿ ಎ ಪಾರ್ಟ್ನರ್ ಆಗಿ ಅವ್ರಿಗೆ ಏನಾದರೂ ಸಲಹೆ ಕೊಟ್ಟಿದ್ರೆ ಅಥವಾ ನಿಮ್ಮ ಇಂಟೆನ್ಶನ್ ನಾನು ಬ್ರದರ್ ಅವ್ರು ಬಂದ್ರು ಕಾಫಿ ಕುಡಿಸ್ದೆ ಒಳ್ಳೇದಾಗಲ್ರಪ್ಪ ಅಂತ ಕಳಿಸ್ತೀವಿ ಈಗ ಎಂ ಪಿಗಳು ಸೇರ್ತೀವಿ ಬಸವರಾಜ ಬೊಮ್ಮಾಯಿಯವರು ನಾನು ಅಲ್ಲಿಂದ ಬಿ ಪಿ ಸಿ ಮೋಹನ್ ಸೀನಿಯರ್ ಲೀಡರ್ಗಳು ಸೇರ್ತೀವಿ ಕೆಲವು ಚರ್ಚೆ ಮಾಡ್ಕೊತೀವಿ ಏನೇನು ಯಾವ ಥರ ಹೋಗಬೇಕು ಅಂತ ಒಂದೊಂದು ಥರ ಒಬ್ಬೊಬ್ರದ್ದು ಒಂದೊಂದು ಇದೆ ಅಲ್ಟಿಮೇಟ್ಲಿ ತೀರ್ಮಾನ ಮಾಡೋರು ಡೆಲ್ಲಿ ನೋಡೋಣ ಎಲ್ಲೆಲ್ಲಿ ಹೋಗುತ್ತೆ ಅದಕ್ಕೆ ನೀವು ನಾನೇನು ಯಾವುದು ಬ್ರದರ್ ನಿಮ್ಗೆ ಹೇಳಬೇಕು ಅನ್ನೋದ್ರೆ ನನ್ನಲ್ಲಿ ಯಾವುದೇ ರೀತಿಯಲ್ಲಿ ಸಣ್ಣತನ ಇಲ್ಲ ಮುಕ್ತವಾದಂಥ ತೀರ್ಮಾನಗಳು ಮಾಡಬೇಕು ಅಂತಲೇ ಬಿ ಜೆ ಪಿ ಜೊತೆ ಸಂಬಂಧ ಬೆಳೆಸಿದ್ದೀನಿ ಕಾಂಗ್ರೆಸ್ನೂ ನೋಡಾಗಿದೆ ದೇವೇಗೌಡರು ಬಹುಶಃ ಕಾಂಗ್ರೆಸ್ ನೋಡಿ ಅವ್ರ ಜೀವನ ಎಲ್ಲ ಹಾಳು ಮಾಡ್ಕೊಂಡ್ರು ದೇವೇಗೌಡರು ಜೀವನ ರಾಜಕೀಯವಾಗಿ ಹಾಳಾಗಬೇಕಾದ್ರೆ ಪ್ರಮುಖ ಕಾರಣ ಇದೇ ಕಾಂಗ್ರೆಸ್ ಇಲ್ಲ ಅಮ್ಮನ್ ರಾಜೀನಾಮೆ ತಗೊಂಡ್ರ ಮಾರ್ಚ್ ಏಪ್ರಿಲ್ ಎಷ್ಟು ತಿಂಗಳಾಗಿದೆ ಐದು ಸಾವಿರ ಕೋಟಿ ಸಣ್ಣ ಅಮೌಂಟ್ ಅಲ್ಲ ಅಮೇರಿಕಾದವರು ನಿಮ್ಮಂಥ ಫೈನಾನ್ಸ್ ಮಿನಿಸ್ಟ್ರು ಇನ್ನೂ ಬಂದಿಲ್ಲ ಟ್ರಂಪ್ ಸಿಕ್ಕಿಲ್ಲ ನಿಮ್ಮಂತ ಫೈನಾನ್ಸ್ ಮಿನಿಸ್ಟ್ರು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಐದು ಸಾವಿರ ಕೋಟಿ ಗುರುಲಕ್ಷ್ಮಿ ಹಣನೇ ಕೊಟ್ಟಿಲ್ಲ ಅಂತ ನಡೀತು ಚರ್ಚೆ ಅದನ್ನ ಎಷ್ಟು ಲೈಟ್ ರೇವೇನಲ್ಲಿ ತಗೊಂಡ್ರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಸದನಕ್ಕೆ ಮಾಹಿತಿಯನ್ನು ತಪ್ಪು ದಾರಿ ಕೊಟ್ಟು ಎದುರಳಿದರು ಯಾರನ್ನಾದರೂ ಬದುಕಾರಿ ಇಲ್ಲಿವರೆಗೆ ಸಸ್ಪೆಂಡ್ ಮಾಡಿದ್ದೀರಾ ಇಲ್ಲ ಆ ಅಮ್ಮನ ರಾಜೀನಾಮೆ ತಗೊಂಡ್ರ ಐದು ಸಾವಿರ ಕೋಟಿ ಸಣ್ಣ ಅಮೌಂಟ್ ಅಲ್ಲ ಸಿದ್ದರಾಮಯ್ಯವರು ಹೇಳ್ತಾರೆ ಸ್ವಲ್ಪ ಮಾಹಿತಿ ಕೊರತೆಯಿಂದ ಹಾಗಾಗಿದೆ ಅವರೇ ಹೇಳಿಕೆ ಕೊಟ್ಟವ್ರು ವಿಧಾನಸಭೆಯಲ್ಲಿ ಎರಡು ಮಾರ್ಚ್ ಏಪ್ರಿಲ್ ಎಷ್ಟು ತಿಂಗಳಾಗಿದೆ ನಿಮ್ಮ ಫೈನಾನ್ಸ್ ಮಿನಿಸ್ಟ್ರು ನೀವು ಅತ್ಯಂತ ಬಹುಶಃ ಅಮೇರಿಕಾದರೂ ನಿಮ್ಮಂಥ ಫೈನಾನ್ಸ್ ಮಿನಿಸ್ಟ್ರು ಇನ್ನೂ ಬಂದಿಲ್ಲ ಟ್ರಂಪ್ಗೆ ಸಿಕ್ಕಿಲ್ಲ ನಿಮ್ಮಂಥ ಫೈನಾನ್ಸ್ ಮಿನಿಸ್ಟ್ರು